Hi guys, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ ಗೈಸ್. ಫೈನಲಿ ನನ್ನ ಮಗನ ಸ್ಕೂಲ್ಗೆ ಕಳಿಸೋ ಟೈಮ್ ಬಂದೇ ಬಿಡ್ತು ಗೈಸ್. ಒಂದು ಕಡೆ ತುಂಬಾ ಬೇಜಾರಾಗ್ತಿದೆ, ಒಂದು ಕಡೆ ಅಳು ಬರ್ತಾಯಿದೆ, ಒಂದು ಕಡೆ ಖುಷಿನೂ ಆಗ್ತಾಯಿದೆ. ಯಾಕಂದರೆ ಅವ್ನು ಸ್ಕೂಲ್ಗೆ ಹೋಗ್ತಾನಲ್ಲ, ಫಸ್ಟ್ ಟೈಮ್ ಅವನ್ನ ವ್ಯಾನಲ್ಲಿ ಸ್ಕೂಲ್ಗೆ ಕಳಿಸ್ತಾ ಇದ್ದೀನಿ ಅನ್ನೋ ಖುಷಿನೂ ಇದೆ. ಬಟ್ ಅವನಂತೂ ಸಿಕ್ಕಾಪಟ್ಟೆ ಅಳ್ತಾನೆ ಅನ್ನೋದು ನನಗೆ ಗೊತ್ತು. ಅವನೇ ಅಳ್ತಾನೋ ಅಥವಾ ನನ್ನೂ ಅಳಿಸ್ಬಿಟ್ಟು ಹೋಗ್ತಾನೋ ಗೊತ್ತಿಲ್ಲ. ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಆ್ಯಂಡ್ ಬುಕ್ಸ್ ಎಲ್ಲ ಕೊಟ್ಟಿದ್ರಲ್ಲ, ಅದಕ್ಕೆಲ್ಲ ಆಲ್ರೆಡಿ ಬೈಂಡ್ ಎಲ್ಲ ಹಾಕಿಟ್ಟಿದ್ದೀನಿ. ಇನ್ನು ಏನಿದ್ರು ಬ್ಯಾಗ್ ಪ್ಯಾಕ್ ಮಾಡೋದಷ್ಟೇ. ಇದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಅವನು ಸ್ಕೂಲ್ಗೆ ಹೋಗೋದು ಫ್ರೈಡೇ. ಫ್ರೈಡೇದು ಎಲ್ಲನೂ ಇದರಲ್ಲೇ ಆ್ಯಡ್ ಮಾಡಿರ್ತೀನಿ, ನೋಡ್ಬೋದು ನೀವು. ಪ್ರತಿಯೊಂದು ತೋರಿಸ್ತೀನಿ ನಾನು, ನೋಡಿ ಎಂಜಾಯ್ ಮಾಡಿ. ಬುಕ್ಸ್ಗೆಲ್ಲ ಬೈಂಡ್ ಹಾಕಿದ್ದೀನಿ. ಆ್ಯಂಡ್ ಸ್ಕೂಲಿಂದ ಮೆಸೇಜ್ ಕೂಡ ಬಂದಿದೆ, ಏನೇನೆಲ್ಲ ಎತ್ತು ಕಳಿಸ್ಬೇಕು ಮಗುಗೆ ಅಂತ. Because Friday ಮತ್ತು Saturday 9:30 to 11 AM end ಆಗುತ್ತೆ. ಆಮೇಲೆ ಮತ್ತೆ ಮಂಡೇಯಿಂದ ಕ್ಲಾಸಸ್ ಸ್ಟಾರ್ಟ್ ಆಗುತ್ತಂತೆ. ಆವಾಗ ಅವ್ನ ಮನೆಗೆ ಬರೋದೇ 4 o'clock, 3:45, 4 o'clock ಆಗುತ್ತೆ. ನೋಡೋಣ, ಅವನ ಜರ್ನಿ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ, ಎಜುಕೇಷನ್ ಜರ್ನಿ. ನನಗಂತೂ ಸಿಕ್ಕಾಪಟ್ಟೆ ಅಳು ಬರ್ತಾ ಇದೆ. ಹೇಗಪ್ಪ ಅವನ್ನ ಬಿಟ್ಟಿರೋದು ಮನೇಲಿ. ಆ ಕಡೆ ಹೋಗಿ ಈ ಕಡೆ ಬಂದು mummy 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 ಅಂತ ತಲೆ ತಿಂತಾ ಇದ್ದ. ನಾನು ಸಿಕ್ಕಾಪಟ್ಟೆ ಬೈತಾ ಇದ್ದೆ, ಎಷ್ಟು ಮಾತಾಡ್ತೀಯ ಅಪ್ಪು, ಎಷ್ಟು ಮಾತಾಡ್ತೀಯ ಅಪ್ಪು, ಎಷ್ಟು ತಲೆ ತಿಂತೀಯ ಅಂತ. ಬಟ್ ನಾಳೆಯಿಂದ ಅವನ್ನ ತುಂಬಾ ಮಿಸ್ ಮಾಡ್ಕೋತೀನಿ ಗೈಸ್. ಅವ್ರ ತಂಗಿ ಅಂತೂ ಫುಲ್ ಖುಷಿಯಾಗಿದ್ದಾಳೆ, ಯಾಕಂದರೆ ನಾಳೆಯಿಂದ ಅವಳದೇ ಎಲ್ಲನೂ. ನೋಡೋಣ. ಅಪ್ಪು ಹ್ಯಾಪಿನಾ? ಹ್ಯಾಪಿನಾ?
Happy birthday to you. ನಾಳೆ ಸ್ಕೂಲ್ಗೆ ಹೋಗ್ತೀಯ? ಹ್ಯಾಪಿನಾ? ಹಾಂ ಹಾಂ, ಹೋಗಲ್ಲ? ಅಯ್ಯೋ ದೇವ್ರೆ. ಹ್ಯಾಪಿನಾ? ಅಣ್ಣ ಸ್ಕೂಲ್ಗೆ ಹೋಗ್ತಾವನ, ಹ್ಯಾಪಿನಾ ನಿಂಗೆ? ಎಷ್ಟು ಖುಷಿ? ಹಾಂ ಅಮ್ಮ, ಹಾಂ, ಆಮೇಲೆ ಕುಡಿವಂತ ಹೇಳು. ಎಷ್ಟು ಖುಷಿ? ಜಾಸ್ತಿನಾ? ಹಾಂ, ಜಾಸ್ತಿನಾ? ನಾಳೆಯಿಂದ ನಿಂದೆ ಎಲ್ಲ, ನಿಂದೆ ಎಲ್ಲ ನಾಳೆಯಿಂದ. ಬಾಯ್ಲಿ.
ಬೇರೆ ಬರ್ತೀನಿ ಬರ್ಬೋದು.
ವ್ಯಾನಾಗೆಲ್ಲ ಓದ್ತೀಯಾ? ಹಾಂ, ಬ್ಯಾಗು?
ಬ್ಯಾಗುನು.
ಬ್ಯಾಗು, ಬುಕ್ಸು ಎಲ್ಲ, ಲಂಚ್ ಬ್ಯಾಗು ಎಲ್ಲ ಎತ್ಕೊಂಡು ಹೋಗ್ತೀಯಾ? ಆಮೇಲೆ?
ಆಮೇಲೆ ಬರ್ಬೇಕತ್ತೆ, ಬರ್ತೀನಿ.
<laughs> ಹೋಗ್ಬಿಟ್ಟು ನಿಮ್ಮ ಮ್ಯಾಮ್ಗೆ "ಮ್ಯಾಮ್, ಗುಡ್ ಮಾರ್ನಿಂಗ್ ಮ್ಯಾಮ್" ಅನ್ಬೇಕು, ಆಯಿತಾ? "Hi ma'am, good morning ma'am" ಅನ್ಬೇಕು, ಓಕೆ?
ಹ್ಞೂ, ಸರಿ.
ನಾಳೆ ಹೋಗಿದ ತಕ್ಷಣನೇ ನಿಮ್ಮ ಮಿಸ್ ಹೇಳ್ತಾರೆ, "What is your name?" ಅಂತ. ಆವಾಗ "My name is Rithvik Maurya" ಅಂತ ಹೇಳ್ಬೇಕು, ಆಯಿತಾ? ಹೇಳಲ್ಲ ಏಕ?
ನಾನು ವೈದ್ಯರಿ.
ಯಾರು ಒಯ್ತಾರೆ?
ನಾನು ಹೋಗಲ್ಲ.
ಹಾಂ, ಅಪ್ಪು, ಏನಕ್ಕೆ ಇವೆಲ್ಲ ನಾನು?
ಹೋಗೋಕ.
ಸ್ಕೂಲ್ಗೆ ಹೋಗಕ್ಕ? ಗುಡ್ ಬಾಯ್ ತಾನೇ ನೀನು? ಒಂದು ವಾಟ್ರ್ ಬಾಟ್ಲು, ಒಂದು ರಫ್ ಬುಕ್ಕು, ಒಂದು ಡೈರಿ, ಬ್ಯಾಗು ಮತ್ತು ಬೆಳಗ್ಗೆ ಇಕ್ಕೊಂಡು ಹೋಗೋಕ್ಕೆ ಒಂದು ಟೀ ಶರ್ಟು, ಒಂದು ಪ್ಯಾಂಟ್. ಇಷ್ಟು ಪ್ಯಾಕಿಂಗ್ ಆಯ್ತು ಇವಾಗ, ಅಲ್ಲ ಅಪ್ಪು? ತಾನೇ? ಎರಡು ಜಿಪ್ ಐತೆ ಇದರಲ್ಲಿ. ಎಲ್ಲ ಅವ್ನಿಗೆ ಇಷ್ಟ ಆಗೋ ಥರನೇ ತಂದಿರೋದು. ಅವ್ನು ನೋಡಿದ್ರೆ ಇಷ್ಟ ಆಗಬೇಕು, ನಾನು ಸ್ಕೂಲ್ಗೆ ಹೋಗ್ಬೇಕು ಅಂತ ಅವನಿಗೂ ಆಸೆ ಆಗಬೇಕಲ್ವ? ಆದ್ದರಿಂದ ಅವ್ನು ಇಷ್ಟಪಟ್ಟಂಥ ಬ್ಯಾಗು, ಬುಕ್ಸ್ ಎಲ್ಲ ಸ್ಕೂಲಲ್ಲೇ ಕೊಟ್ಟಿರೋದು. ಒಂದು ಡೈರಿ ಮತ್ತು ಒಂದು ರಫ್ ಬುಕ್ ಎತ್ತು ಕಳಿಸ್ರಿ ಅಂತ ಹೇಳಿದರು. ಒಂದು ರಫ್ ಬುಕ್ಕು ಮತ್ತು ಮಾರ್ನಿಂಗ್ ಅವ್ನಿಗೆ ಹಾಕ್ಕೊಳ್ಳೋಕೆ ಬಟ್ಟೆ ಎತ್ತಿಟ್ಟಿದ್ದೀನಿ. ಆ್ಯಂಡ್ ಇದು ವಾಟ್ರ್ ಬಾಟ್ಲ್ ಗೈಸ್, ತುಂಬಾ ಚೆನ್ನಾಗಿದೆ ವಾಟ್ರ್ ಬಾಟ್ಲು. ಎಲ್ಲ ಅವ್ನಿಗೆ ಇಷ್ಟ ಆಗೋ ಥರನೇ ತರಿಸಿರೋದು ನೋಡಿ. ಸುಮ್ಮನೆ ಪ್ರೆಸ್ ಮಾಡಿದ್ರೆ ಸಾಕು, ಓಪನ್ ಆಗುತ್ತೆ. ಜಸ್ಟ್ ಈ ಥರ ಲಾಕ್ ಮಾಡೋದಷ್ಟೇ. ನೋಡಿ, ತುಂಬಾ ಚೆನ್ನಾಗಿದೆ ಪಾಂಡದು. ಅಲ್ವಾ ಮಗನೆ? ಇಷ್ಟ ಆಯ್ತಾ ಮಗನೆ? ಇಷ್ಟ ಆಯ್ತಾ ಅಪ್ಪು? ಇಷ್ಟ ಆಯ್ತಾ ಅಪ್ಪು? ಹೇಳು.
ಹಾಂ, ಲಾಕ್ ಮಾಡೋದಷ್ಟೇ. ಆ ಥರ ಪ್ರೆಸ್ ಮಾಡಿ ಓಪನ್ ಮಾಡಬೇಕು, ಮತ್ತೆ ಲಾಕ್ ಮಾಡು.
ನೀರಕ್ಕೆ
ಹ್ಞೂ, ಲಾಕ್ ಮಾಡೋದು. ಹಾಂ, ಅಷ್ಟು ಜೋರಾಗಿ ಪ್ರೆಸ್ ಮಾಡ್ಕೂಡ್ದಪ್ಪು, ಅಷ್ಟು ಜೋರಾಗಿ ಪ್ರೆಸ್ ಮಾಡ್ಕೂಡ್ದು. ಇಷ್ಟೇ ಗೈಸ್. ಸ್ಕೂಲಿಂದನೇ ಮೆಸೇಜ್ ಬಂದಿತ್ತು, ಜಸ್ಟ್ ಒಂದು ಡೈರಿ ಮತ್ತು ಒಂದು ರಫ್ ಬುಕ್ ಎತ್ತು ಕಳಿಸಿ, ಒಂದು ವಾಟರ್ ಬಾಟಲ್ ಎತ್ತು ಕಳಿಸಿ, ಅಷ್ಟೇ ಸಾಕು ಅಂತ ಹೇಳಿದರು. ಆದ್ದರಿಂದ ಫಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ಡೇ ಅಲ್ವಾ, ಆದ್ದರಿಂದ ಒಂದು ಡೈರಿ, ಒಂದು ರಫ್ ಬುಕ್ಕು ಆ್ಯಂಡ್ ಒಂದು water bottle, lunch box, snacks ಎಲ್ಲ ಮಂಡೆಯಿಂದ ಎತ್ತು ಕಳಿಸೋದು ಅಲ್ಲ ಅಪ್ಪು? ಹಾಂ ಅಪ್ಪು, ಇಷ್ಟ ಆಯ್ತಾ? ಸ್ಕೂಲ್ಗೆ ಹೋಗ್ತೀಯಾ? ಹಾಂ, ಗುಡ್ ಬಾಯ್ ತಾನೇ? ಇಲ್ಲೋಡಿ ಇಲ್ಲಿ. Hi.
Hi.
Hi guys.
Hi.
<laughs> ಬೆಳಿಗ್ಗೆ ಅಪ್ಪು ಸ್ಕೂಲ್ಗೆ ಹೋಗ್ತಾನೆ. ಅಪ್ಪು, ಅಪ್ಪು ಸ್ಕೂಲ್ಗೆ ಹೋಗಲ್ಲ ಅಪ್ಪು? ಹಾಂ, ಟೈಮ್ ಆಯ್ತು, ಎದ್ದೇಳು ಮಗ್ನೆ, ಮಗ್ನೆ. ಅಪ್ಪು ಎದ್ದೇಳು, ಎದ್ದೇಳಮ್ಮ. ಅಯ್ಯೋ, ವ್ಯಾನ್ ಬತ್ತೈತೆ, ಎದ್ದೇಳು ಬಂಗಾರ. ಹಾಂ, ಹೋಗಲ್ಲ? ಓದ್ತಿ ತಾನೆ? ಓದ್ತಿ ತಾನೆ ಬಂಗಾರಿ? ಅಪ್ಪು, ಆಟ ಮಾಡ್ಕೊಡ್ತು ಮಗನೆ, ಎದ್ದೇಳಮ್ಮ, ಎದ್ದೇಳು, ಎದ್ದೇಳು ಬಂಗಾರ, ಎದ್ದೇಳು ಮುದ್ದು, ಎದ್ದೇಳು ಚಿನ್ನಮ್ಮ, ಎದ್ದೇಳಮ್ಮ.
ಗೈಸ್, ಹಂಗೋ ಹಿಂಗೋ ಮಾಡಿ ಅವನ್ನ ನೈಸ್ ಮಾಡಿ ಎದ್ದೇಳಿಸಿ ಸ್ನಾನ ಮಾಡಿಸೋಣ ಅಂತ ಬಂದೆ. ಅವನು ಫುಲ್ ಖುಷಿ ಖುಷಿಯಾಗೇ ಹೋಗ್ತೀನಿ ಮಮ್ಮಿ, ಹೋಗ್ತೀನಿ ಮಮ್ಮಿ ಅಂತ ಬ್ರಷ್ ಎಲ್ಲ ಮಾಡ್ದ. ನನಗೂ ತುಂಬಾ ಖುಷಿ ಆಯಿತು. ಹಾಗೆಯೇ ಅವನಿಗೆಲ್ಲ ರೆಡಿ ಮಾಡಿ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ದೋಸೆ ಆ್ಯಂಡ್ ಪಲ್ಯ ಚಟ್ನಿ ಮಾಡಿದ್ದೆ. ಅದೂ ಅಷ್ಟೇ, ಅವ್ನಿಗೇನು ಬಾಕ್ಸ್ ಏನು ಇರಲಿಲ್ಲ, because ಅವನು 11 AMಗೆಲ್ಲ ಮನೆಗೆ ಸ್ಕೂಲ್ ಬಿಡ್ತಾಯಿದ್ರು. ಫಸ್ಟು ಫ್ರೈಡೇ ಮತ್ತು ಸ್ಯಾಟರ್ಡೆ ಅಷ್ಟೇ. ಆಮೇಲೆ ಮಾಮೂಲಿ 3:30 ಮನೆಗೆ ಬರೋಷ್ಟರಲ್ಲಿ 4 ಓ ಕ್ಲಾಕ್ ಆಗುತ್ತೆ. ಹಾಗನ್ಬಿಟ್ಟು ಏನು 2 ಡೇಸ್ ಏನು ಲಂಚ್ ಬಾಕ್ಸ್ ಏನು ಬೇಡ ಅಂತ ಹೇಳಿದರು. ಆದ್ದರಿಂದ ಅವನ್ನ ಬೇಗ ಬೇಗ ರೆಡಿ ಮಾಡಿ ಅವನಿಗೆ ಬ್ರೇಕ್ಫಾಸ್ಟ್ ಎಲ್ಲ ತಿನ್ನಿಸಿ ರೆಡಿ ಮಾಡಿಸಿ ದೇವರಿಗೆ ಕೈ ಮುಗಿಸೋಣ ಅಂತ ಕರ್ಕೊಂಡೋದೆ. ಅವನು ಫುಲ್ ಹ್ಯಾಪಿಯಾಗೇ ಇದ್ದ. ಮಮ್ಮಿ ನಾನು ಸ್ಕೂಲ್ಗೆ ಹೋಗ್ತೀನಿ, ನಾನು ವ್ಯಾನಲ್ಲಿ ಹೋಗ್ತೀನಿ ಅಂತೆಲ್ಲ ಹೇಳಿ ಅವನು ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಪೂಜೆ ಎಲ್ಲ ಮಾಡಿ ತುಂಬ ಖುಷಿ ಖುಷಿಯಿಂದ ಹೋದ. ಅದಕ್ಕೊಂದು ನನಗೆ ತುಂಬಾ ಹ್ಯಾಪಿ ಆಯಿತು. ಯಾಕಂದರೆ ಅವನ್ನ ಅಡ್ಮಿಷನ್ ಮಾಡ್ಸೋಕೆ ಹೋದಾಗ ತುಂಬಾ ಅಳ್ತಾ ಇದ್ದ, ಮಮ್ಮಿ ನಾನು ಒಳಗಡೆ ಬರಲ್ಲ, ನೀವೇ ಹೋಗಿ ನೀವೇ ಅಡ್ಮಿಷನ್ ಮಾಡಿಸ್ಕೊಳ್ಳಿ, ನಾನಂತೂ ಒಳಗಡೆ ಬರಲ್ಲ ಅಂತ ಸಿಕ್ಕಾಪಟ್ಟೆ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ನಾನು ಅಯ್ಯೋ ಇವನ್ನ ಫಸ್ಟ್ ಡೇ ಹೇಗಪ್ಪ ಸ್ಕೂಲಿಗೆ ಕಳ್ಸೋದು, ಬೇರೆ ವ್ಯಾನಲ್ಲಿ ಬೇರೆ ಹೋಗಬೇಕು, ಅವನೇನು ಹಠ ಮಾಡ್ತಾನೋ ಹೋಗ್ತಾನೋ ಇಲ್ವೋ, ಅವನು ಅಳ್ತಾನೋ ಅಥವಾ ನಾನೇ ಹತ್ಕೊಂಬರ್ತೀನೋ ಏನೋ ಮಾಡೋದು ಅಂತ ತುಂಬಾ ಟೆನ್ಷನಲ್ಲಿದ್ದೆ. ಬಟ್ ಅವನಂತೂ ಫುಲ್ಲು ಮಾರ್ನಿಂಗು ಎದ್ದೇಳಿಸ್ಬೇಕಾದ್ರೆ ನಾನು ಹೋಗಲ್ಲ ಮಮ್ಮಿ ಅಂದ ಅಷ್ಟೇ. ಅದು ಬಿಟ್ಟರೆ ನೆಕ್ಸ್ಟು ಎಷ್ಟು ಹ್ಯಾಪಿಯಾಗಿ ಅವನ್ನ ರೆಡಿ ಮಾಡಿಸ್ಕೊಂಡು, ಮಮ್ಮಿ ನನಗೆ ಬ್ಯಾಗು, ಬುಕ್ಸು, ಆಮೇಲೆ ಸ್ಟೇಷನರೀಸು ಎಲ್ಲನೂ ಹಾಕ್ಕೊಡು ಮಮ್ಮಿ, ನಾನು ತೊಗೊಂಡೋಗ್ತೀನಿ, ಮತ್ತು ಬಾಟ್ಲು ಎಲ್ಲನೂ ಅವನೇ ಪ್ಯಾಕ್ ಮಾಡ್ಕೊಂಡ. ತುಂಬಾ ಖುಷಿ ಆಯಿತು. ಏನೂ ಹಠ ಮಾಡಲಿಲ್ಲ ಗೈಸ್. ಎಷ್ಟು ಚೆನ್ನಾಗಿ ಲಾಸ್ಟಲ್ಲಿ ನಾನು ವೀಡಿಯೋ ಅವನು ವ್ಯಾನ್ಗೆ ಹತ್ತಾ ಇರೋದು ನಾನು ವೀಡಿಯೋ ಆ್ಯಡ್ ಮಾಡ್ತೀನಿ, ನೋಡ್ಬೋದು ನೀವೇ. ಅವನು ಎಷ್ಟು ಚೆನ್ನಾಗಿ ಬಾಯ್ ಮಾಡಿಕೊಂಡು ಹತ್ಬಿಟ್ಟು ಹೋಗ್ತಾನೆ ಅಂದರೆ ನನಗಂತೂ ತುಂಬಾ ಖುಷಿ ಆಯಿತು. ಲವ್ you ಮಗನೇ, ಲವ್ you so much. ಇದು ಅವನು ಎಜುಕೇಷನ್ ಜರ್ನಿ ಸ್ಟಾರ್ಟ್ ಆಯಿತು. ನೋಡೋಣ ಮುಂದೆ ಹೇಗೋ ಏನೋ ಗೊತ್ತಿಲ್ಲ. ಅವನಿಗೆ ತುಂಬಾ ಚೆನ್ನಾಗಿ ಓದಿಸ್ಬೇಕು ಅನ್ನೋದು ನನ್ನ ಆಸೆ. ಅವನು ಅದನ್ನು ಫುಲ್ಫಿಲ್ ಮಾಡ್ತಾನೆ ಅಂತ ನನಗೆ ಗೊತ್ತು. ನೋಡೋಣ ಮುಂದೆ. ನೋಡಿ ಎಷ್ಟು ಹ್ಯಾಪಿಯಾಗಿ ಎಲ್ಲರಿಗೂ ಬಾಯ್ ಮಾಡ್ಕೊಂಡು ಹೋಗ್ತಾವನೆ. ತುಂಬಾ ಖುಷಿ ಆಯಿತು ನನಗಂತೂ.
ಬಂಗಾರಿ
ಲವ್ you ಮೊನ್ನೆ ಚೆನ್ನಾಗಿ ಓದ್ಬೇಕಪ್ಪ ಚಿನ್ನಮ್ಮ ಚಿಪ್ಪಪ್ಪಿ. ಚೆನ್ನಾಗಿ ಓದ್ಬೇಕು ಮಗನೇ. ಹಾಂ.
ಹೋಗಿದ ತಕ್ಷಣ ಏನಂತ ಹೇಳ್ತೀಯ ಹೇಳು? Good morning ma'am.
Good morning, ma'am.
My name is Ritvik Maurya.
My name is
Ritvik Maurya.
ಮೂರು.
Happy.
Father name, mother name ಎಲ್ಲ ಹೇಳ್ಬೇಕು.
ಅವ್ರ ಪಪ್ಪ ಏನೇನೋ ಹೇಳ್ಕೊಡ್ತಾಯಿದ್ರು, ಆ ಥರ ಇರಬೇಕು, ಈ ಥರ ಇರಬೇಕು, ಮತ್ತು ಫ್ರೆಂಡ್ಸ್ನೆಲ್ಲನೂ ಮಾಡ್ಕೋಬೇಕು, ಟೀಚರ್ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ನಗ್ನಗ್ತಾ ಇರಬೇಕು, ಎಲ್ಲರನ್ನೂ ಫ್ರೆಂಡ್ಸ್ ಮಾಡ್ಕೋಬೇಕು, ಯಾರ ಜೊತೆನೂ ಜಗಳ ಆಡಬಾರ್ದು, ಅವ್ರು ಏನು ಹೇಳ್ತಾರೋ ಅದನ್ನೆಲ್ಲ ಕೇಳಬೇಕು, ಟೀಚರ್ ಏನು ಹೇಳ್ತಾರೋ ಅದನ್ನೆಲ್ಲ ಹೇಳಬೇಕು, ಆ ಥರ ಎಲ್ಲ ಏನೇನೋ ಹೇಳ್ಕೊಡ್ತಾಯಿದ್ರು. ಅವನು ಸರಿ ಪಪ್ಪ ಹಾಗೆ ಮಾಡ್ತೀನಿ ಅಂದ. ಫೈನಲಿ ವ್ಯಾನ್ ಬಂತು ಗೈಸ್. ಅವನು ಎಷ್ಟು ಹ್ಯಾಪಿಯಾಗಿ ಹೋದ ಅಂದರೆ ರಿಯಲಿ ನನಗಂತೂ ತುಂಬಾ ಶಾಕ್ ಆಯಿತು ಒಂದು ಕ್ಷಣ. ಅವನು ಎಷ್ಟು ಖುಷಿ ಖುಷಿಯಾಗಿ ಹೋದ ಅಂದರೆ ನೋಡಿ, ಹೋಗಿ ಅವನೇ ಹೋಗಿ ಸೀಟಲ್ಲಿ ಕುತ್ಕೊಳಕ್ಕೆ ಹೋಗ್ತಾನೆ. ನಾನು ಫ್ರಂಟ್ ಸೀಟಲ್ಲಿ ಬೇಡ ಮಗನೇ, ಹಿಂದೆ ಸೀಟಲ್ಲಿ ಕುತ್ಕೋ ಅಂದೆ. ಆಮೇಲೆ ಪಾಪ ಆ ಆಂಟಿ ಬೇಡ ಅಂತ ಹಿಂದೆ ಸೀಟಲ್ಲೇ ಕುಣ್ಸಿದ್ರು. ನೋಡಿ ಎಷ್ಟು ಎಂಜಾಯ್ ಮಾಡಿಕೊಂಡು ಎಲ್ಲರ ಜೊತೆನೂ ಹೋಗ್ತಾವನೆ. ನನಗಂತೂ ತುಂಬಾ ಖುಷಿ ಆಯಿತು. ಅವ್ನು ಫಸ್ಟ್ ಟೈಮ್ ಈ ಥರ ನಮ್ಮನ್ನೆಲ್ಲ ಬಿಟ್ಟು ವ್ಯಾನಲ್ಲಿ ಹೋಗ್ತಿರೋದು ಒಬ್ಬನೇ.
ಗೈಸ್, ಅವನು ಅಳ್ತಾನೆ ಅಂದ್ಕೊಂಡೆ, ಬಟ್ ಅವನು ಅಳೇ ಇಲ್ಲ ಗೈಸ್. ತುಂಬಾ ಹ್ಯಾಪಿಯಾಗಿ ಹೋದ.
ಖುಷಿ ಆಯಿತು ನನಗೂ, ಪುಣ್ಯ ನನಗೂ ಅಳು ಬರಲಿಲ್ಲ. ಫಸ್ಟ್ ಡೇ ಹ್ಯಾಪಿ ಹ್ಯಾಪಿಯಾಗೆ ಹೋಗಲಿ ಬಂಗಾರಿ.